ಸಿ, ಒಂದು ಕಾರಣ ಇರೋದು, ಒಂದು ಕಾರಣ ಹೇಳೋದು ತುಂಬ ಕಷ್ಟ ಆ್ಯಕ್ಚುಲಿ. ಎಲಿಮಿನೇಷನ್ ಅನ್ನೋದು ಕೆಲವೊಬ್ರು ತುಂಬ ಸ್ಟ್ರಾಂಗ್ ಆಗಿ ಆಡಿರ್ತಾರೆ, ಪರ್ಫಾರ್ಮ್ ಮಾಡಿರ್ತಾರೆ, ಜನಕ್ಕೂ ಇಷ್ಟ ಆಗಿರ್ತಾರೆ.
ಹ್ಮ್.
ಕೆಲವೊಂದ್ಸಲ situations and sometimes votings also, situations ಹೇಳೋಕ್ಕಾಗಲ್ಲ.
hmm. hmm. hmm.
ಆ್ಯಂಡ್ ನಾನು ಈ ಸಲ ಡೈರೆಕ್ಟ್ ಆಗಿ ಬೇರೆ ನಾಮಿನೇಟ್ ಆಗಿರ್ತೀನಿ.
ಹೌದು.
ಸೊ ಕೆಲವೊಂದು ರೀಸನ್ಸ್ಗೆ ಎಸ್ ಒಂದು 2 ವಾರ ನಾನು ತುಂಬ ಡಲ್ ಆಗಿಬಿಟ್ಟಿದ್ದೆ ಅಂತ ನನಗೆ ಅನ್ನಿಸ್ತಾ ಇತ್ತು.
ಹ್ಮ್.
ಎನರ್ಜಿ ತುಂಬ ಕಡಿಮೆ ಇತ್ತು ಅನ್ನಿಸ್ತಾ ಇತ್ತು.
ಹ್ಮ್. ಹ್ಮ್.
ಅಪಾರ್ಟ್ ಫ್ರಮ್ that emotionally ಸ್ವಲ್ಪ ಡ್ರೈನ್ ಆಗಿದ್ದೆ ಒಂದೆರಡು ವಾರ.
ಹ್ಮ್.
ಬಟ್ ಲಾಸ್ಟ್ ಕಳೆದ 3 ವಾರಗಳು ತುಂಬ ಕನ್ಸಿಸ್ಟೆಂಟಾಗಿ ಆಡ್ಕೊಂಬಂದೆ.
ಹ್ಮ್.
ತುಂಬ ಚೆನ್ನಾಗಿತ್ತು ನನಗೆ ಎಕ್ಸ್ಪೀರಿಯನ್ಸ್. Because ನಮಗೆ ಗೊತ್ತಾಗುತ್ತೆ ಹೇಗೆ ಆಡ್ತಾ ಇದ್ದೀವಿ ಅನ್ನೋದು, ನಮಗೊಂದು ಕ್ಯಾಲ್ಕುಲೇಷನ್ ಇರುತ್ತಲ್ವ. ಸೊ I thought 3 ವಾರ ಸಖತ್ತಾಗಿ ಆಯಿತು. ಎಸ್ಪೆಷಲಿ ನಾನು ಎಲಿಮಿನೇಟ್ ಆದ ವಾರ ಅಂತಲೂ ತುಂಬ ಚೆನ್ನಾಗಿ ಹೋಯಿತು ಆ್ಯಕ್ಚುಲಿ ನನಗೆ ಪರ್ಸ್ನಲಿ.
ಹ್ಮ್.
ಬಟ್ ಅನ್ಫಾರ್ಚುನೇಟ್ಲಿ ಎಲಿಮಿನೇಟ್ ಆಯಿತು. ಅದು reasons, it's just unfortunate.
ಅದೇ ನೀವ್ ಹೇಳ್ದಂಗೆನೆ ಒಳ್ಳೆಯವರು ಕೆಟ್ಟವರು ಅನ್ನೋದಲ್ಲ, ಸಿಚುವೇಶನ್ ಇಂದ ಒಬ್ರೊಬ್ರು ಒಂದೊಂಥರ ಬಿಹೇವ್ ಮಾಡ್ಬೇಕಾಗುತ್ತೆ, ಒಳ್ಳೆಯವರು ಕೆಟ್ಟವ್ರು ಆಗ್ಬೇಕಾಗುತ್ತೆ ಅನ್ನೋದೆಲ್ಲ ಇದೆ.
Yeah, situation correct. ಹಾಂ ಹಾಂ ಹಾಂ
ಯಾವ ಒಂದ್ ಎರಡು ಮೇಜರ್ ಸಿಚುವೇಶನ್ ಇರಬಹುದು ವೇರ್ you felt ಸ್ವಲ್ಪ ಆಫ್ ಟ್ರ್ಯಾಕ್ ಬಂದೆ ನಾನು, ಅಥವಾ ಆ ಸಿಚುವೇಶನ್ ಇಂದ ಇನ್ನೊಬ್ರು ಹಂಗೆ react ಮಾಡಿದ್ರು ನಿಮ್ ಜೊತೆ ಅಂತ ಅನ್ಸುತ್ತೆ?
ಇಲ್ಲ, ಟು ಬಿ ವೆರಿ ಆನೆಸ್ಟ್, ನಾನು ಮಾಡಿರೋದಕ್ಕೆ ಅವ್ರು react ಅನ್ನೋದಕ್ಕಿಂತ ಅವ್ರು ಮಾಡಿರೋದಕ್ಕೆ ನಾನು react ಮಾಡಿದ್ದೆ ಜಾಸ್ತಿ. Because ನಾನು ಯಾರನ್ನೂ ದ್ವೇಷಿಸ್ತಾ ಇರಲಿಲ್ಲ ಅಥವಾ ಯಾರನ್ನೂ ನಾನು ಟಾರ್ಗೆಟ್ ಮಾಡ್ಕೊಂಡು ಓಡಾಡ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ನನ್ನ ಆಟ ನಾನು ಆಡ್ತಾ ಇದ್ದೆ ಅಷ್ಟೇ. ಬಟ್ ಕೆಲವೊಬ್ಬರು ಕೆಲವೊಂದು ವಾರಗಳಲ್ಲಿ ಅಥವಾ ವೀಕೆಂಡ್ ಬಂದಾಗ ಒಂದಷ್ಟು ಆ್ಯಕ್ಟಿವಿಟೀಸ್ ಅಂತ ಆಗುತ್ತೆ. ಪಂಚಿಂಗ್ ಬ್ಯಾಗ್ ಇರ್ಬೋದು ಅಥವಾ ಗಾಜು ಹೊಡಿಯೋದಿರ್ಬೋದು, ನಮ್ಮ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಒಂದು ರೀಸನ್ಸ್ ಹೇಳಬೇಕು, ಯಾಕೆ ಈ ವ್ಯಕ್ತಿ ನಿಮ್ಗೆ ಆಗಲ್ಲ, ಏನು ಚೇಂಜ್ ಮಾಡ್ಕೊಬೇಕು, ಅದು ಇದು ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್.
ಆ ಆ್ಯಕ್ಟಿವಿಟಿಯಲ್ಲಿ ಕೆಲವೊಬ್ರು ನನ್ನ ಹೆಸರನ್ನ ತಗೊಂಡು ಹಲವಾರು ಆಪಾದನೆಗಳನ್ನ ಹೊರಿಸ್ತಾರೆ.
ಹ್ಮ್.
ಮುಖ ನೋಡಿ ಊಟ ಹಾಕ್ತೀನಿ, ಅಥವಾ ಬೇರೆಯವ್ರು ನಾಮಿನೇಟ್ ಆದಾಗ ನಾನು I mean non nominate ಆಗಿ ಬೇರೆಯವ್ರು ಉಳ್ಕೊಂಡಾಗ ನಂಗೆ ಹೊಟ್ಟೆ ಉರಿ ಆಗುತ್ತೆ, ಆ ಥರ ಸುಮಾರು ನಾನು ಇಲ್ದೇ ಇರೋ ಆಪಾದನೆಗಳು.
ಹ್ಮ್. ಹ್ಮ್.
ಅದಕ್ಕೂ ನನಗೂ ತುಂಬ ಲೈಕ್ ಅದು ಅಜಗಜಾಂತರ ವ್ಯತ್ಯಾಸ ಇದೆ.
ಅಜಗಜಾಂತರ ಡಿಫ್ರೆನ್ಸ್ ಇರುತ್ತೆ.
ನನಗೆ ಅವಾಗ ಎಮೋಷ್ನಲಿ ಡ್ರೈನ್ ಆಗಿಬಿಟ್ಟಿದ್ದೆ.
ಹ್ಮ್.
ಆ್ಯಂಡ್ ಕೆಲವೊಬ್ರಿಗೆ ಉತ್ತರಿಸ್ಬೇಕಿತ್ತು, ಶಿಶಿರ್ನ ಮಾತಾಡ್ಸೋಕ್ಕೆ ನಾನು ಪರ್ಮಿಷನ್ ಬೇಕು, ಅದು.
ಹ್ಮ್. ಹ್ಮ್.
So lot of silly things actually, ನಿಜಾನೇ ಇರಲ್ಲ.
hmm. ಹ್ಮ್. ಹ್ಮ್.
ಏನಾದರೂ ಓಕೆ, ನನಗೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು, ಏನಾದರೂ ನಾನು ಮಾಡಿರೋದನ್ನ ಹೇಳಿದ್ರೆ ಓಕೆ ಒಪ್ಕೊಳ್ಳೋಣ, ಇಲ್ಲದೆ ಇರೋದನ್ನೆಲ್ಲ ಹೇಳಿದ್ರೆ ಎಮೋಷ್ನಲಿ ಡ್ರೈನ್ ಆಗುತ್ತೆ, ನಂಗೆ ಅದು ತೊಗೊಳ್ಳೋಂಥ ಶಕ್ತಿ ಇಲ್ಲ.
ಹ್ಮ್.
ಸೊ ಆ ಟೈಮಲ್ಲಿ ನಾನು react ಆಗ್ತೀನಿ.
ಹ್ಮ್.
ಒಬ್ರಿಗೆಲ್ಲ ಒಂದು ಇಬ್ಬರು ಮೂರು ಜನದ ಮೇಲೆ ನಾನು react ಆಗ್ತೀನಿ.
ಹ್ಮ್.
ಆ್ಯಂಡ್ ಅದನ್ನು ಕ್ಲಾರಿಟಿ ಕೊಡ್ತೀನಿ ಹೋಗಿ, trivikramಗಾಗಲಿ ಭವ್ಯಗಾಗಲಿ ಹೋಗಿ ನಾನು ಕ್ಲಾರಿಟಿ ಕೊಡ್ತೀನಿ.
ಹ್ಮ್.
trivikram ಅವ್ರು ಹೇಳ್ತಾರೆ ನಾನು ಆಚೆ ಕಡೆ ನೋಡ್ದಂಗೆ ಇಲ್ಲ, I mean ಇಲ್ಲ, ಇಲ್ಲಿರೋಷ್ಟು ಸಾಫ್ಟ್ ಅಲ್ಲ ಅವ್ರು ಆಚೆ, 9-10 ವರ್ಷದಿಂದ ಇದ್ದೀನಿ.
ಹ್ಮ್.
ನನ್ನ ಫ್ರೆಂಡ್ಸ್ ನೋಡಿದ್ದಾರೆ, ಫ್ಯಾನ್ಸ್ ನೋಡಿದ್ದಾರೆ ನಾನು ಯಾವ ರೀತಿ ಇರ್ತೀನಿ ಅಂತ.
ಹ್ಮ್ ಹ್ಮ್
ಆ್ಯಂಡ್ trivikram ಅವ್ರನ್ನ ನಾನು ಎಲ್ಲೂ ಕುತ್ಕೊಂಡು ಮಾತಾಡ್ಸಿದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಭೇಟಿ ಆಗಿದ್ದೀವಿ ಒಂದು ಎರಡು ಸಲ, ಒಂದು ಹಾಯ್ ಬಾಯ್ ಇರ್ಬೋದೇನೋ ಒಂದು ಎರಡು ಮೂರು ಸಲ.
ಹ್ಮ್
ಅದನ್ನ ಬಿಟ್ಟರೆ ಎಲ್ಲೂ ನಾವು ಕುತ್ಕೊಂಡು ಮಾತಾಡಿಲ್ಲ. ಸೊ ನನ್ನ ವ್ಯಕ್ತಿತ್ವದ ಬಗ್ಗೆ ಅವ್ರು ಹೇಗೆ ಗೊತ್ತು ಅಂತ ನನಗೊಂದು ಕ್ವೆಶನ್ ಮಾರ್ಕ್ ಬಂತು. ಹೊರಗಡೆ ಎಲ್ಲಿ ಕುತ್ಕೊಂಡು ಮಾತಾಡಿದೀವಿ, ಎಲ್ಲಿ ಹೆಂಗೆ ಗೊತ್ತು ಅವ್ರಿಗೆ ನಾನು ಅಂತ. So I had to give him some clarities. ಇಲ್ಲ, ಈ ಥರ ಇಲ್ಲ, ನಾನು ಇರೋದೇ ಹೀಗೆ.
ಹ್ಮ್ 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 Yeah.
So ಯಾರಾದ್ರೂ ಒಬ್ರು ಟ್ರಿಗರ್ ಮಾಡ್ತಾ ಇದ್ರೆ ಮಾತಾಡಲೇಬೇಕಾಗುತ್ತೆ.
ಹ್ಮ್
ಅದೊಂದು ಇನ್ಸಿಡೆಂಟು. ಪ್ಲಸ್ <laughs> I think Chaitra ಅವರೊಂದಷ್ಟು changing ರೂಮಲ್ಲಿ ಒಂದಷ್ಟು ಮಾತುಕತೆನ ಆಡಿರ್ತಾರೆ.
ಹ್ಮ್
I think that was also, ನಾನು ಸುಮ್ಮನೆ ಇರ್ತೀನಿ ಆ ವಾರ ಪೂರ್ತಿ ಸುಮ್ಮನಿದ್ದು ವೀಕೆಂಡಲ್ಲಿ ಆ ಮಾತನ್ನ ತೆಗಿತೀನಿ ಹೊರಗಡೆ. I think I didn't take a stand.
hmm
ಮೊದಲೇ ಸ್ಟ್ಯಾಂಡ್ ತೊಗೊಬೇಕಿತ್ತು ಅಂತ ಅನಿಸ್ತು.
ಹ್ಮ್.
ಸೊ ಪ್ರಾಬಬ್ಲಿ ಈ ಎರಡು ಇನ್ಸಿಡೆಂಟ್.
ಹ್ಮ್.